ನನ್ಗೆ ಯಾವಾಗ ಫಸ್ಟ್ ಡೇಟು, ಯಾವಾಗ ಲಾಸ್ಟ್ ಡೇಟ್ ನಂಗೆ ಗೊತ್ತಿಲ್ಲ.
ಅಣ್ಣ ಅಣ್ಣ ಒಂದೇ ನಿಮಿಷ, ನಮ್ದೊಂದು ಮನವಿ ಕೊಡ್ಬೇಕು. ಯಾರ ಹತ್ರ ಕೊಡ್ಬೇಕು ಇದು?
ಸರ್, ಅಲ್ಲಿ ಒಳಗಡೆ ಚೀಫ್ ಆಫೀಸರ್ ಇದ್ದಾರೆ.
ಚೀಫ್ ಆಫೀಸರ್ ಇದ್ದಾರಾ? ನೀವೇನ್ ಸರ್ ಇಲ್ಲಿ?
ಹಾ, ಕೋಟೆ.
ನೀವು ಅಕೌಂಟೆಂಟಾ? ಯಾಕೆ ಸರ್ ನಿಮ್ದು I D card ಏನಿಲ್ವಾ ನಿಮ್ಗೆ? ಹಾ, ಕವರ್ ಮಾಡ್ರಿ, ನೀಟಾಗಿ ಹಿಡೀರಿ ಮೊಬೈಲ್, ನೀಟಾಗಿ ಹಿಡೀರಿ ಇಲ್ಲಿ. ಯಾಕೆ ಸರ್ I D ಕಾರ್ಡ್ಗಳೆಲ್ಲ ಹಾಕಲ್ಲ ನೀವು ಇಲ್ಲಿ? ನಾಮಫಲಕ ನಿಮ್ ಪದನ ಮೇಲಿದೆ ಸರ್, ಟೇಬಲ್ ಮೇಲೆ. ನೀವೇನು ಅಣ್ಣರೇ?
Junior programmer junior programmer
ಹಾ, junior programmer ಆಗ್ಲಿ, ನಿಮ್ಗೆಲ್ಲ I D card ಇಲ್ವಾ?
ನಮ್ದು ಔಟ್ಸೋರ್ಸ್ ಏಜೆನ್ಸಿ ಸರ್, ಏಜೆನ್ಸಿನೇ ಕೊಟ್ಟಿಲ್ಲ.
ಔಟ್ಸೋರ್ಸ್ ಆದ್ರೂ ನೀವು ಇಲ್ಲಿ ಹೇಗೆ ಇದು ಫೈಲ್ ಮುಟ್ತಾ ಇದ್ರಿ ನೀವು? ಇದು ಫೈಲ್ ಹೇಗೆ ಮುಟ್ತಿದ್ರಿ ನೀವು?
Outsource agency, I T staff, I T staff sir, I T staff, junior programmer officer, junior programmer, I T staff office work ಮಾಡ್ತಿರೋದು.
ಹಾ, ಯಾವ I T staff ಆಗ್ಲಿ ನೀವು I D card wear ಮಾಡ್ಬೇಕು. I D card ಇಲ್ಲ ನೀವು ಸರ್ಕಾರಿ ಕಚೇರಿ ಒಳಗಡೆ ಏನಕ್ಕೆ ಇರ್ತೀರಿ ಇದು?
ನಮಗೆ ಏಜೆನ್ಸಿ ಏಜೆನ್ಸಿ ಕಡೆಯಿಂದ I D card ಕೊಟ್ಟಿಲ್ಲ ಸರ್.
ಹಾ, ಯಾವ ಏಜೆನ್ಸಿ ನಿಮ್ದು?
ಏಜೆನ್ಸಿ ಕಡೆಯಿಂದ I D card ಕೊಟ್ಟಿಲ್ಲ. ಗ್ರೀನ್ ಹಿಲ್ಸ್ ಅಂತ.
ಗ್ರೀನು
ಈಗ ಗ್ರೀನ್ ಹಿಲ್ಸ್ ಅಂತ.
ಗ್ರೀನ್ ಅಲ್ರಿ ಅದು? ನಮ್ದೆಲ್ಲ ಇಟ್ಟಿರೋದು ಗ್ರೀನ್ ಹಿಲ್ಸಾ? ಬರ್ರಿ ಬರ್ರಿ ಸರ್. ನೀವು ನೀವು ಇಲ್ಲಿ ಏನು ಹುದ್ದೆ ಇದ್ದೀರಾ ಸರ್?
ನಾವು ಎಸ್ ಡಿ ಎ ಆಗಿದ್ದೀವಿ.
ಎಸ್ ಡಿ ಅಣ್ಣಪ್ಪ ಸ್ವಾಮಿ ಏನು ನೀವೇನಾ?
ಹೌದು.
ನೀವು ಯಾಕೆ ಸರ್ I D card ಎಲ್ಲ ಹಾಕಲ್ಲ ನೀವು?
I D card ಇನ್ನೂ ಆಫೀಸಿಂದ ಮಾಡಿ ಕೊಟ್ಟಿಲ್ಲ.
ಎಷ್ಟು ವರ್ಷ ಆಯ್ತು ಸರ್ ನೀವು ಬಂದ? ಒಂದೂವರೆ ವರ್ಷ ಆಯ್ತು, ಇನ್ನು I D card ನಿಮ್ಗೆ ಕೊಟ್ಟಿಲ್ವಾ? ಸರಿ, ಚೀಫ್ ಆಫೀಸ್ ಅಂತ ಸರ್. ನೀವು ಅಣ್ಣ, ನೀವು ಎಸ್ ಡಿ ಏನು ನಿಮ್ಮ ಹೆಸರು?
Sir, S D S Alesh Shabi.
ಆಲೇಶ್ ಅಬಿ. ನಿಮ್ಗೆ I D card ಇಲ್ವಾ?
ಸರ್, ಇಲ್ಲ
ನೀವು ನೀವು ಎಷ್ಟು ಟೈಮ್ ಆಯ್ತು ಬಂದು?
ಸರ್, ಒಂದು ವರ್ಷ ಆಯ್ತು.
ನೀವು ಒಂದೂವರೆ ವರ್ಷ ಆಯ್ತು. ನಿಮ್ಗೆ ಏನು I D card ಇಲ್ಲ. ಇಲ್ಲಿ ಕುತ್ಕೊಂಡು ಬುಕ್ ತಗೊಳ್ತೀರಾ, ಇವೇನು ಕಡತಗಳೆಲ್ಲ ಮುಟ್ತಾ ಇರ್ತೀರಾ ಅಲ್ವಾ?
ಅಲ್ಲ ಸರ್, ನೀವು ಡೈರೆಕ್ಟ್ ಚೀಫ್ ಆಫೀಸರ್ ಕರ್ಕೊಂಡು ಯಾಕೆ ಅಂದ್ರೆ ದಿಢೀರೆಲ್ಲ ಬಂದ್ರೆ ಅವ್ರು ಸ್ವಲ್ಪ ಗಾಬರಿ ಆಗ್ತಾರೆ.
ಅಲ್ಲ ಮಾತಾಡ್ತೀವಿ ನಾವು ಈಗ, ಅವ್ರ ಹತ್ರ ಹೋಗ್ತೀವಿ, ನಮ್ಗೆ ವಿಷಯ ಗೊತ್ತು, ಪರವಾಗಿಲ್ಲ.
ಅವ್ರು ಕನ್ಸಲ್ಟ್ ಮಾಡ್ಬಿಟ್ರೆ ಒಳ್ಳೇದು.
ಏನ್ ಗಾಬರಿ ಆಗ್ತಾರೆ? I D card ಇಲ್ಲದೆ ಅವರು ಟೇಬಲ್ ಅಲ್ಲಿ ಕುತ್ಕೊಳ್ಳೋಂಗಿಲ್ಲ ಸರ್ಕಾರಿ ಕಚೇರಿಯಲ್ಲಿ. ಈಗ ನೀವೇ ಕುತ್ಕೋಬಹುದು, ಈಗ ಯಾರಂತ ಗೊತ್ತಾಗುತ್ತೆ ನಿಮ್ಗೂ ಅವ್ರಿಗೆ ಏನ್ ವ್ಯತ್ಯಾಸ ಹೇಳ್ರಿ? ನೀವು ಸಾರ್ವಜನಿಕರು, ಅದು ಬೇಡ ರೀ.
ನಾವು ರೆಗ್ಯುಲರ್ ನೋಡ್ತೀವಲ್ಲ,
ರೆಗ್ಯುಲರ್ ನೋಡಿದ್ರು ನಂಬ್ತೀರಾ? ಅವ್ರು ರೆಗ್ಯುಲರ್ ಒಳ್ಳೆ ಕೆಲಸ ಮಾಡ್ತಾರೆ. ಯಾವತ್ತೋ ಒಂದ್ ಕಡತ ಮಿಸ್ ಆಗಿರ್ತದೆ, ಅವಾಗ ಏನ್ ಹೇಳ್ತೀರಿ? ನಾವು ರೆಗ್ಯುಲರ್ ನೋಡಿದ್ವಿ ಅಂತೇಳಿ ಕಣ್ಣು ಸಾಕ್ಷಿ ಮಾಡೋದು.
ಅಲ್ಲಿಗೆ ನೋಡಿ ಸರ್.
ನಾವು ಮಾತಾಡ್ತೀವಿ, ನಮ್ಗೆ ಗೊತ್ತು. ನೀವು ಅವ್ರ ಪರವಾಗಿ ಮಾತಾಡ್ಬಾರ್ದು. ನೀವು ಅವ್ರದ್ದು ಏನಿರುತ್ತೆ ಸರ್ಕಾರದ ಇನ್ಸ್ಟ್ರಕ್ಷನ್ ಹಂಗಿರುತ್ತೆ, ನಾವು ಮಾತಾಡ್ತೀವಿ.
ಅಲ್ಲ ಅಲ್ಲ, ಅವರು ಸಡನ್ಲಿ ಗಾಬರಿ ಆದ್ರೆ ಇಲ್ಲ ಅಂತ ಹೇಳಿ.
ಎಲ್ಲ ಗಾಬರಿ ಆಗ್ತಾರೆ, ನೀಟಾಗಿ ಕೆಲಸ ಮಾಡಿದ್ರೆ ಯಾಕೆ ಗಾಬರಿ ಆಗ್ತಾರೆ? ಬರ್ರಿ ಬರ್ರಿ, ಅವ್ರು ಮೀಟಿಂಗ್ ಅಲ್ಲಿ ಇದಾರಲ್ಲ. ಹಾ, ಬರ್ರಿ ಬರ್ರಿ.
ಚೇರ್ ಕೊಡಪ್ಪ.
ಹೌದು ಸರ್.
ಹಾ, ಆಯ್ತು. ಲಾಯರಿಂದ ಬರ್ಲಿ.
ಸರ್, ಅದೊಂದು ತರಿಸ್ಬಿಡಿ ಸರ್. ಬರ್ತೀವಿ ಸರ್.
ನೀವಿರ್ರಿ, ಕೆ ಆರ್ ಎಸ್ ನವ್ರು ಬಂದ್ಯಾರೆ. ಇವ್ರು ಅಲ್ಲ, ಪತ್ರಕರ್ತರು ನೀವೇ ಹೋದ್ರೆ.
ಬರ್ರಿ ಬರ್ರಿ. ಹಾ, ಅವ್ರೆಲ್ರಿ ಇನ್ನೊಬ್ರ
ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ನೀವು ಹಂಗೆ ಇರ್ರಿ, ತಗೊಳ್ಳಿ ಸರ್. ಇದು ನಮ್ಮಿಂದ ನಿಮ್ಗೊಂದು ಮನವಿ. ಇದು ವಿಷಯ ಏನಂದ್ರೆ, ಇಲ್ಲಿ ಹೊಳೆಹೊನ್ನೂರಲ್ಲಿ ಶುದ್ಧ ನೀರಿನ ಘಟಕ ನೀವು ನೋಡಿರ್ಬೋದು, ಕುಡಿಯೋ ನೀರಿನ ಘಟಕ.
ಅವತ್ತು ಹೋಗಿದ್ರಂತೆ ಮತ್ತೆ.
ಹಾ, ಅದಕ್ಕೆ ಯಾವುದೇ ರೀತಿಯ ಮೆಶ್ ಇಲ್ಲ, ಏನಿಲ್ಲ. ಇಲ್ಲಿ ಓಡಾಡುವಂತ ಇಲ್ಲಿ ಸಾರ್ವಜನಿಕರ ಜನರೇ ನಮ್ಗೆ ಕರೆ ಮಾಡಿ ಹೇಳ್ತಾರೆ, ಅದೊಂದು ಸ್ವಲ್ಪ ಗಮನ ಹರಿಸಿ ಸರ್, ಎಷ್ಟು ದಿನ ಆಯ್ತು ಅಂದ್ರೆ ಗಮನ ಹರಿಸಿಲ್ಲ ಅಂತ.
ಇಲ್ಲ, ಒಂದ್ ನಿಮಿಷ, ನಾನು ಈಗಲೇ ನಿಮ್ಗೆ ಅಲ್ಲಿಗೆ ಕ್ಲಿಯರ್ ಕ್ಲಾರಿಟಿ ಕೊಟ್ಬಿಡ್ತೀನಿ. ಕೊಡ್ತೇನೆ. ನಿಮ್ಗಡೆ ಯಾಕಪ್ಪ ನಾಯಕ್ರೆ, ಬಾಮ್ಮ ಇಲ್ಲಿ.
ಕೂತ್ಕೊಳ್ರಿ ಹಿಂಗೆ, ಕೂತ್ಕೊಳ್ರಿ, ಅಲ್ಲೇ ನಾನು ಕೂತ್ಕೊಳ್ರಿ.
ಅಲ್ಲೆಲ್ಲ ನಮ್ದು ಫಿಲ್ಟರ್ ಮೀಡಿಯಾ ಅಂತ ಒಂದು ಇದು ಬರುತ್ತೆ. ಇಲ್ಲಿ ಯಾರು ಮಾಡಿಲ್ಲ ಇದರಿಂದ. ನಾವೇನ್ ಮಾಡ್ಬೇಕಾಗಿದೆ, ಅದಕ್ಕಂತ ಆರು ಲಕ್ಷ ರೂಪಾಯಿ ಇಟ್ಕೊಂಡಿದೀವಿ. ಟೆಂಡರ್ ಕೂಡ ಕಾಲ್ ಮಾಡಿದೀವಿ. ನಮ್ ಫಿಲ್ಟರ್ ಮೀಡಿಯಾದು ಟೆಂಡರ್ ಕಾಲ್ ಮಾಡಿದೀರ ತಾನೆ
ಎಷ್ಟು ಸಮಯ ಸರ್ ಅದು ಟೆಂಡರ್ ಕಾಲ್ ಮಾಡಿ?
ನಮ್ ಇಂಜಿನಿಯರ್?
ಹೋದ್ ಮಂತ್ ಮಾಡಿದ್ರೆ. ಆದ್ರೆ ನಾನ್ ನೋಡ್ದಂಗೆ ನಾನು ನೋಡ್ದಂಗೆ ಎರಡು ವರ್ಷದಿಂದ ಅದೇ ಪರಿಸ್ಥಿತಿ ಇರೋದು.
ಹಾ ಈ ಹಾ ಅದೊಂದು ಅದೊಂದು ಹೇಳ್ಬೇಕು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಏನಾಯ್ತಲ್ಲ ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಆಗಿದ್ದಾಗಿಂದನೂ ಕೂಡ ಯಾವುದೇ ಕಾಮಗಾರಿಗಳು ಇಲ್ಲಿ ನಡೆದಿಲ್ಲ. ಗ್ರಾಂಟ್ ರಿಲೀಸ್ ಆಗಿದೆ ನೋಡ್ರಿ. ಎರಡು ವರ್ಷಕ್ಕೆ, ಎಷ್ಟು ಮೂರು ವರ್ಷಕ್ಕೆ ಎಷ್ಟು ಜನ ಚೀಫ್ ಆಫೀಸರ್ಗಳು ಚೇಂಜ್ ಆಗಿದ್ದಾರೆ ನೋಡಿ. ನಾನೀಗ ಆಕ್ಚುಲಿ ಇರೋದು ಇನ್ಚಾರ್ಜ್, ಆಯ್ತಾ? ನಾವು ಬಂದಾದ ಮೇಲೆ ಏನ್ ಮಾಡಿದೀವಿ, ಕೆಲವರೆಲ್ಲ ಈ ಶಿವಪ್ರಸಾದ್ ಕಾಲದಿಂದಾನೂ ಕೂಡ ಎಸ್ಟಿಮೇಟು ಎಸ್ಟಿಮೇಟು ಎಸ್ಟಿಮೇಟ್ ಇದೆ ನಡ್ಕೊಂಡು ಬಂದಿದೆ, ಹೌದೇನ್ರಿ? ಇವರು ಲೋಕಲ್ನವರು, ಅವ್ರಿಗೂ ಗೊತ್ತಿದೆ, ರವಿನಾಯಕರು ಅವ್ರಿಗೂ ಗೊತ್ತು, ಅವರು ಲೋಕಲ್ ಇದ್ದಾರೆ. ಎಸ್ಟಿಮೇಟು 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 ಅಂತ ಆ ಎಸ್ ಆರ್ ರೇಟ್ ಚೇಂಜ್ ಆಗೋದು, ಮತ್ತೀಗ ರೀ ಎಸ್ಟಿಮೇಟ್ ಆಗೋದು, ಹಿಂಗೆ ನಡ್ಕೊಂಡು ಅಪ್ರೂವಲ್ಗೆ ಹೋಗೋದು, ಈ ತರ ಚೇಂಜಸ್ ಆಗಿ ಬಂದಿತ್ತು. ಈಗ ನಾ ಸಾಯಿಶ್ ಅಂತ ಹಿಂದಿದ್ರು, ಅವ್ರ ಪೀರಿಯಡ್ ಅಲ್ಲಿ ನಮ್ದು ಅಪ್ರೂವಲ್ ಆಯ್ತು, ರೈಟ್?
ಸಹಾಯ ಅಂತ.
ಹಾ, ಅಪ್ರೂವಲ್ ಆಯ್ತು. ಏನು ಎಸ್ಟಿಮೇಟು ಅಪ್ರೂವಲ್ ಆಯ್ತು,
ಇಪ್ಪತ್ಮೂರು ಲಾಸ್ಟ್ ಇಯರ್
ಆಯ್ತಾ? ಎಸ್ಟಿಮೇಟ್ ಅಪ್ರೂವಲ್ ಆಯ್ತು. ಸೊ ನಾವು ಬಂದಾಗ ಅದಕ್ಕೆ ತುಂಬಾನೇ ಬೇಗ ಕೊಟ್ಟು ಟೆಂಡರ್ ಕರೆಸಿ ಈಗ ಎಲ್ಲವೂ ಸುಮಾರಷ್ಟು ವರ್ಕ್ಗಳು ಶುರುವಾಗಿದ್ದಾವೆ. ಫಿಲ್ಟರ್ ಮೀಡಿಯಾ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಫಿಲ್ಟರ್ ಮೀಡಿಯಾದು ಟೆಂಡರ್ ಯಾರು ಹಾಕಿರ್ಲಿಲ್ಲ ಅಲ್ವಾ ನಾಯಕ್ರೆ? ಎಷ್ಟು ಎಷ್ಟನೇ ಕಾಲ್ ಮಾಡಿರೋದು ಈಗ? ಇದು ಸೆಕೆಂಡ್ ಕಾಲ್, ಆಯ್ತಾ? ಈಗ ನನಗೆ ತಿಳಿದ ಮಟ್ಟಿಗೆ ಯಾವತ್ ಲಾಸ್ಟ್ ಡೇಟು ನಾಯಕ್ರೆ?
ಹಾ, ಇಪ್ಪತ್ತೆರಡಕ್ಕೆನೋ ಲಾಸ್ಟ್ ಡೇಟ್ ಇದೆ. ಇನ್ನೊಬ್ರು ಇಂಜಿನಿಯರ್ ಇದ್ದಾರೆ. ಇಪ್ಪತ್ತೆರಡಕ್ಕೆನೋ ಲಾಸ್ಟ್ ಡೇಟ್ ಇದೆ. ಅದು ಆಗ್ತಿದ್ದಂಗೆನೆ ವರ್ಕ್ ಆರ್ಡರ್ ಕೊಟ್ಬಿಟ್ಟು ಕೆಲಸ ಶುರು ಮಾಡೋದು.
ಈಗ ಆಮೇಲೆ ಹೊಸ ಘಟಕ ಏನೋ ನಿರ್ಮಾಣ ಆಗ್ತಿದೆ ಅಂತ ನಮ್ಗೆ ಮಾಹಿತಿ ಸಿಕ್ತು.
ಹಾ,
ಅದು ಯಾವಾಗ ರನ್ನಿಂಗ್ ಆಗುತ್ತೆ ಸರ್? ಅದು
ಅದು ಇನ್ನ ಒಂದೂವರೆ ವರ್ಷ ಬೇಕಾಗ್ಬೋದು.
ಇನ್ನು ಒಂದೂವರೆ ವರ್ಷ. ಈಗ ಅಲ್ಲಿವರೆಗೆ ನಮ್ಗೆ ಸಾರ್ವಜನಿಕರಿಗೆ ಹೇಳೋದೇನಂದ್ರೆ, ಯಾವುದೇ ರೀತಿಯ ಮೆಶ್ ಜಾಲರಿ ಏನಿಲ್ಲ. ಈ ರಾತ್ರಿ ಹೊತ್ತು ನಾಯಿಗಳು ಅಡ್ಡದಿಡ್ಡಿ ಓಡಾಡ್ತಿರ್ತವೆ, ಯಾವ್ದೋ ಒಂದು ಕಾಲ್ ಜಾರಿ ಬೀಳ್ತದೆ. ಅದನ್ನ ನೀವು ರಾತ್ರಿ ಹೊತ್ತಿರುವ ಅಲ್ಲಿ ಏನು ಆಪರೇಟರ್ ಇರ್ತಾರೆ, ಸಿಬ್ಬಂದಿಗಳು ನೋಡಿದ್ರು ಓಕೆ, ನೋಡ್ಲಿಲ್ಲ ಅಕಸ್ಮಾತ್ ಎಲ್ಲರೂ ನೋಡಲ್ಲ, ದಿನ ಏನಾಗಿರಲ್ಲ.
ಸಿಬ್ಬಂದಿ, ಹಾ.
ನಾವಲ್ಲಿ ಒಬ್ರು ಸಿಬ್ಬಂದಿ ಕೇಳಿದಾಗೆ ಬಂದಿದ್ರಲ್ಲಿ ಕೇಳಿದಾಗ ಅಂತವೇನು ನಡೆದಿಲ್ಲ ಅಂತಾರೆ. ಯಾರು ನಡೆದಿದೆ ಅಂತ ಹೇಳ್ತಾರೆ, ಓಪನ್ ಆಗಿ ಹೇಳಲ್ಲ. ಬಟ್ ಸಾರ್ವಜನಿಕರಿಗೆ ಇರೋದು ಗೊಂದಲ, ಅದು ಆ ಗೊಂದಲ ನಿವಾರಣೆ ಆಗ್ಬೇಕು ಅವರು ಫೋನ್ ಮಾಡಿರೋದ್ರಿಂದ. ನಾವಿಲ್ಲಿ ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಬೇರೆ ವಿಷಯಕ್ಕೆ ಬಂದಾಗ ನಮ್ಗೆ ತಿಳಿಸಿದ್ಮೇಲೆ ನಾವು ವಿಸಿಟ್ ಮಾಡಿದ್ವಿ, ವಿಡಿಯೋನು ಮಾಡಿದ್ವಿ. ಇವತ್ತು ಅದ್ರ ಬಗ್ಗೆ ಒಂದು ಮನವಿ ಕೊಡ್ಲಿಕ್ಕೆ ನಿಮ್ಗೆ ಬಂದಿದ್ದು. ಅದಕ್ಕೊಂದು ಟೆಂಪ್ರರಿ ಅಂದ್ರೆ ಸಾರ್ವಜನಿಕರಿಗೆ ಭಯ ಇದೆ, ಅದು ಹೆಗ್ಗಣಗಳು ಅಥವಾ ಬೆಕ್ಕುಗಳು ರಾತ್ರಿ ಹೊತ್ತು ಪ್ರಾಣಿಗಳು ಎಲ್ಲೆಲ್ಲಿ ಓಡಾಡ್ತಾ ಅಂತ ಗೊತ್ತಿಲ್ಲ.
ಅಲ್ಲ, ಈಗ ನಮ್ದು ಆ ಕಡೆ ಬೇಲಿ ಇದೆ ಹೊಳೆ ಸೈಡ್ ಇಂದ, ರೈಟ್?
ಅವ್ರು ಬೇರೆ ಇದ್ರದ್ದು ಹೇಳ್ತಾರೆ.
ಗೇಟ್ ಎಲ್ಲ ಓಪನ್ ಆಗಿದೆ.
ಅದೇ ನಾಯಿಗಳು, ಅದೇನೆ ಅದೇ ನಾಯಿಗಳು. ಅಲ್ಲ, ಇಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇದೆ, ಕ್ವಾರ್ಟರ್ಸ್ ಹೋಗ್ಬೇಕು.
ಹೌದು,
ನಮ್ದು ಆ ಕಡೆ ಬೇಲಿದೆ, ರೈಟ್? ಈಗ ನಮ್ದು ಆ ಇವ್ರು ನಮ್ ನೈಟ್ ಮೂರ್ ಜನಕ್ಕೆ ಹಾಕಿದ್ರಲ್ಲ ಒಟ್ಟು, ನೈಟ್ ಒಬ್ರು ಅಂದ್ರೆ eight eight hours eight eight hours ಡ್ಯೂಟಿಗೆ ಹಾಕಿದೀವಿ.
ನೈಟ್ ಒಬ್ರು ಇರ್ತಾರೆ.
ಸೊ ನಾವೀಗ ನಮ್ದು ಈ ಕೆಲಸ ಶುರು ಆಗಲ್ಲಿವರೆಗೆ ನಾನು ಅವರಿಗೆ ತುಂಬಾನೇ ಸ್ಟ್ರಿಕ್ಟ್ ಆಗಿ ನೋಡ್ಕೊಳಕ್ ಹೇಳ್ತೀನಿ. ಅಗತ್ಯ ಬಿದ್ರೆ ಮತ್ತೆ ತಿರ್ಗಾ ಒಂದಿಬ್ರು ಹಾಕುವಂತ ಪ್ರಯತ್ನ ಮಾಡ್ತೀನಿ.
ಅಂದ್ರೆ ನಿಮ್ ಮೂಲಕ ಜನತೆಗೆ ಇನ್ನೊಂದ್ಸಲ ಹೇಳಿ ಸರ್, ಅದ್ರಲ್ಲಿ ಏನೋ ಭಯ ಪಡುವಂತಿಲ್ಲ, ಅಂತದೇನು ನಡೆದಿಲ್ಲ, ಮುಂದೆ ನಡೆಯೋಂಗಿಲ್ಲ.
ಹ್ಮ್,
ಅಕಸ್ಮಾತ್ ಆಗಿ ನಾವು ವಾಟರ್ ಟೆಸ್ಟಿಂಗ್ ನಿಮ್ ಕಡೆಯಿಂದನೇ ಕೊಡಿ, ಒಂದು ವಾಟರ್ ಸ್ಯಾಂಪಲ್ ತಗೊಂಡು ಹೋಗ್ತೀವಿ ಮನೆಯಿಂದ, ಅದನ್ನ ಟೆಸ್ಟಿಂಗ್ ಕೊಡ್ತೀವಿ, ಕ್ವಾಲಿಟಿ ಪ್ಯೂರಿಟಿ ಯಾವ ರೀತಿ ಇದೆ ಅಂತ ನಿಮ್ ಕಡೆಯಿಂದ ಲೆಟರ್ ಕೊಟ್ರೆ ನಮ್ಗೆ ಒಂದ್ ಸ್ವಲ್ಪ ಸಮಾಜ ಸೇವೆ ಮಾಡೋದ್ರಿಂದ ಫ್ರೀ ಅಲ್ಲಿ ಆಗುತ್ತೆ, ಫ್ರೀಯಾಗಿ ಮಾಡ್ಕೊಡ್ತಾರೆ.
ಖಂಡಿತವಾಗ್ಲು. ಅಲ್ಲ, ನಾ ನಾವು ನಿಮ್ ನಿಮ್ ಕಡೆನೆ ನಾನು ಹೇಳ್ಬೇಕಂದ್ರೆ ನಾವು ಕೆಲಸ ಮಾಡಕ್ ಬಂದಿದ್ದೀವಿ.
ನಿಮ್ ಕಡೆಯಿಂದ ಒಂದು ಲೆಟರ್ ಕೊಡಿ, ಒಂದು ವಾಟರ್ ಸ್ಯಾಂಪಲ್. ನಿಮ್ಮ ಮನೇಲಿ ಇವತ್ತು ನೀರಿದೆ ಅಂತ ಈಗೆಲ್ಲ ಬರ್ತಾ ಇರುತ್ತಲ್ಲ, ಈಗ ರನ್ನಿಂಗ್ ಇತ್ತು ಈಗ.
ಇಲ್ಲ, ಎಲ್ಲಿದದು? ಪೇಟೆ ಬಿದ್ದು ಇಷ್ಟೊತ್ತಿಗೆ ಕೊಡ್ತೀರಾ ನೈಟ್ಗೆ?
ಹಾ, ಒಂದ್ ಸ್ವಲ್ಪ ಒಂದು ಚಿಕ್ಕ ಬಾಟ್ಲಿ ತಗೊಂಬರ್ರಿ, ಖಾಲಿ ಬಾಟ್ಲಿ ತಗೊಂಬನ್ನಿ, ಅದು ಲ್ಯಾಬಿಗೆ ಕಳ್ಸ, ಪ್ಯೂರಿಟಿ ಚೆಕ್ ಮಾಡ್ಬಿಟ್ಟು ಯೋಗ್ಯವಾಗಿದೆಯಾ ಏನಂತ ರಿಪೋರ್ಟ್ ಇವ್ರಿಗೆ ಮಾಡ್ಕೊಡ್ತೀವಿ, ಆಯ್ತಾ?
ನೀರು ಬಂದಿದೆ.
ಅದೊಂದು ಮಾಡಿ ಸರ್. ಅದೊಂದು ಆಮೇಲೆ ಒಂದೂವರೆ ವರ್ಷ ಅಂದ್ರಲ್ಲ, ಅದ್ರ ಬಗ್ಗೆ ಒಂಚೂರು ಮುತುವರ್ಜಿ ತಗೊಂಡು ಆದಷ್ಟು ಬೇಗ ಪ್ರೋಸೆಸ್ ಏನಾದ್ರು ಇದ್ರೆ
ಹಾ, ಅದ್ ಅದೇನಾಗ್ತಿದೆ ಕೆ ಯು ಡಬ್ಲ್ಯೂ ಎಸ್ ಇಂದ ಮಾಡ ಮಾಡುವಂತದ್ದು.
ಓಕೆ.
ಅವ್ರು ಹೆಂಗ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಕೆ ಯು ಡಬ್ಲ್ಯೂ ಎಸ್ ಇಂದ ಅವರೇ ಪೂರ್ತಿ ಪ್ಲಾಂಟ್ ನೆಲ್ಲ ಮಾಡಿ ಮೋಟ್ರು ಅಳವಡಿಕೆಯಿಂದ ಹಿಡಿದು ಮೋಟ್ರು ಮನೆಯಿಂದ ಹಿಡಿದು ಇದ್ರ ಪರ್ಮಿಷನ್, ಅದು ನಮ್ಮ ಜಾಕ್ವೆಲ್ ಇಂದ ಇವರಿಂದ ಪರ್ಮಿಷನ್ ತಗೊಂಡು, ಮೇಜರ್ ಇರಿಗೇಷನ್ ಇಂದ ಪರ್ಮಿಷನ್ ತಗೊಂಡು ಅವರೇನೆ ಅಲ್ಲಿ ಮೋಟರ್ ಎಲ್ಲ ಅಳವಡಿಸೋದಕ್ಕೆ ಪ್ಲಸ್ ಮೇಲ್ಗಡೆ ಎಲ್ಲಿ ದಣಾಯಪುರ ಮಟ್ಟಿ ಮೇಲ್ಗಡೆ ಭೈರವೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕೂಡ ನಾವು ಜಾಗ ಮಂಜೂರು ಮಾಡಿ ಕೊಟ್ಟಿದ್ದೀವಿ. ಎ ಸಿ ಆಫೀಸಿಗೆ ಕಳ್ಸಿವಿ, ಅಲ್ಲಿಂದ ಆದ್ರೆ ಆಯ್ತು. ಆಲ್ರೆಡಿ ಟೆಂಡರ್ ಆಗಿದೆ ಅಲ್ಲ ನಾಯಕ್ರೆ?
ಟೆಂಡರ್ ಆಗಿದೆ.
ಟೆಂಡರ್ ಫ್ಲೋಟ್ ಆಗಿದೆ. ಮೂವತ್ತೊಂಬತ್ತು ಮೂವತ್ತೊಂಬತ್ತು ಕೋಟಿ ಅಲ್ಲನಪ್ಪ, ಮೂವತ್ತೊಂಬತ್ತು ಇಟ್ಸ್ ಮೀನ್ ನಲ್ವತ್ತು ಕೋಟಿ ನಿಯರ್ ಬೈ ಅದಾಗಿದೆ. ಪೂರ್ತಿ ಅಲ್ಲಿಂದ ಯಾವುದೇ ಅಲ್ಲಿಂದ ಮೋಟ್ರ್ ಇಲ್ಲ, ಓಕೆ, ಗ್ರಾವಿಟಿ ಪವರ್ ಮೇಲೆನೆ ಎಲ್ಲ ಕಡೆಗೂ ನೀರು ಹೋಗುವಂತದ್ದು. ಅಪ್ ಟು ಎಲ್ಲಿವರೆಗೆ? ಎಮ್ಮೆ ಹಟ್ಟಿವರೆಗೆ, ಕೆರೆಬಿಲ್ನಳ್ಳಿ. ನಮ್ ದೂರ ದೂರ ದೂರಗಳಂದ್ರೆ ಎಮ್ಮೆಟ್ಟಿ ಕೆರೆಬಿಲ್ನಳ್ಳಿ.
ನಾವ್ ಹೇಳಿದ್ವಿ.
ಗ್ರಾವಿಟಿ ಪವರ್ ಮೇಲೆನೆ ಅಲ್ಲಿಗೆ ನೀರು ಹೋಗುವಂಥದ್ದು. ಆ ತರ ಒಂದು ವ್ಯವಸ್ಥೆ ಆಗ್ತಾ ಇದೆ. ಬಟ್ ಟೇಕ್ ಸಮ್ ಟೈಮ್, ಗೊತ್ತಲ್ಲ ನಿಮ್ಗೆ ಅದು. ಅವ್ರಿಗೂ ಟೆಂಡರ್ ಗಳಿರ್ತವೆ. ಆಮೇಲೆ ಲ್ಯಾಂಡ್ ಅಕ್ವಿಸಿಷನ್ ಬಗ್ಗೆ ಈಗಾಗಲೇ ಸುಮಾರು ಒಂದ ಆರು ಏಳು ತಿಂಗಳಿಂದ ನಡೀತಾ ಇರೋಂಥ ಪ್ರೋಸೆಸ್ ಅದು. ಓಕೆ, ಹಂಗಾಗಿ ಅದಾಗುತ್ತೆ. ಅದಾದ್ರೆ ಮತ್ತೆ ತಿರ್ಗಾ ಇಡೀ ಇದ್ರಲ್ಲಿ ನನಗೆ ಆಮೇಲೆ ಇನ್ನೊಂದು ಹೇಳ್ಬೇಕು, two years or three years maintenance ಇರುತ್ತೆ. ಯಾರ್ದು ಯಾರು ಮಾಡಿರ್ತಾರೆ ಅವ್ರದೇ ಮೇಂಟೆನೆನ್ಸ್ ಇರುತ್ತೆ. ಆಲಮ್ ಹಾಕೋದ್ರಿಂದ ಹಿಡಿದು ಬ್ಲೀಚಿಂಗ್ ಪೌಡರ್ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಅವ್ರದೇ ಮೇಂಟೆನೆನ್ಸ್ ಇರುತ್ತೆ. ಓಕೆ, ಆಮೇಲೆ ಮನೆ ಮನೆಗೆ ನೀರ್ ಕನೆಕ್ಷನ್ ಕೊಡೋದ್ರಿಂದ ಹಿಡಿದು ನಲ್ಲಿ ಕನೆಕ್ಷನ್ ಕೊಡೋದ್ರಿಂದ ಪ್ರತಿಯೊಂದು ಅವ್ರದೇ ಇರುತ್ತೆ. ಎರಡು ವರ್ಷ ಅಥವಾ ಮೂರು ವರ್ಷ ಆದ ಮೇಲೆ ನಾವು ಮೇಂಟೈನ್ ಮಾಡ್ತೀವಿ ಅಂತ ಕೇಳಿದ್ರೆ ಅವ್ರು ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಈಗ Bengaluru B S W B B W S S B ಇದೆಯಲ್ಲ, ಅದೇ ತರ ಅವರೇ ಮೇಂಟೈನ್ ಮಾಡ್ತಾರೆ. ಈ ಶಿವಮೊಗ್ಗ ಆಗಿದೆ, ಶಿವಮೊಗ್ಗ ವಾಟರ್ ಬೋರ್ಡೇ ಸಪ್ರೇಟ್ ಅದು. ಓಕೆ, ಕಂದಾಯ ಕಟ್ಟಿಸ್ಕೊಳ್ಳೋದೆಲ್ಲ ಅವರೇನೆ. ಭದ್ರಾವತಿ ಆಗಿದೆ, ಅದು ವಾಟರ್ ಬೋರ್ಡ್ ಸಪ್ರೇಟ್, ಕಂದಾಯ ಕಟ್ಟಿಸ್ಕೊಳ್ಳೋದೆಲ್ಲ ಅವರೇನೆ, ನೀರಿನ ಕಂದಾಯ. ನಾವು ಓನ್ಲಿ ಮನೆ ಕಂದಾಯನ ಇದು ಮಾಡ್ಬೇಕಾಗ್ತದೆ. ಆಮೇಲೆ ನಮ್ದು ಇದು ಪಟ್ಟಣ ಪಂಚಾಯತಿ ಆಗಿರೋದ್ರಿಂದ ಆ ನನಗೆ ತಿಳಿದ ಮಟ್ಟಿಗೆ ನಾವ್ ಹ್ಯಾಂಡ್ ಓವರ್ ಮಾಡ್ಕೊಳ್ಳೋ ಸಾಧ್ಯತೆಗಳು ಕಡಿಮೆ. ಯಾಕಂದ್ರೆ ನಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಇದಾಗೋದಿಲ್ಲ. ಆಮೇಲೆ ಆಮ್, ಕಂದಾಯ ನಮಗೆ ಅಂದ್ರೆ ಒತ್ತಡಗಳು ಜಾಸ್ತಿ ಆಗ್ತವೆ, ವಸೂಲಿ ಮಾಡ್ಲಿಕ್ಕಾಗಲ್ಲ. ಒಂದೇ ಒಂದು ಬಿಲ್ ಕಲೆಕ್ಟರ್ ಈಗ ನಿಯರ್ ಬೈ ಮೂರ್ ಸಾವಿರ ಚಿಲ್ಲರೆ ನಲ್ಲಿಗಳಿದ್ದಾವೆ, ಐದ್ ಸಾವಿರದ ಆರ್ನೂರ ಐವತ್ತು ಖಾತೆ ಇದೆ, ಪ್ಲಸ್ ಮಳಿಗೆಗಳಿದೆ. ಇದನ್ನೆಲ್ಲ ನಮ್ಮ ಒಬ್ಬ ಬಿಲ್ ಕಲೆಕ್ಟರ್ ಕೈಯಲ್ಲಿ ನಿಭಾಯಿಸೋದು ಸ್ವಲ್ಪ ಕಷ್ಟ ಸಾಧ್ಯ. ಹಾಗಾಗಿ ಅವರೇ ಮೇಂಟೈನ್ ಮಾಡ್ತಾರೆ, ಏನಾರ ವ್ಯವಸ್ಥೆ ಮಾಡ್ತಾರೆ.
ಸರಿ, ಓಕೆ. ಇದೀಗ ನಿಮ್ಮ ನೈಟ್ ಸಿಬ್ಬಂದಿಗಳಿಗೆ ಏನ್ ಹೇಳ್ತೀರಾ, ಸ್ಟ್ರಿಕ್ಟ್ ಆಗಿ ಹೇಳ್ತೀರಾ, ಆಯ್ತಾ?
ಹೌದು, ಯಾವುದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಏನಾರ ಅಲ್ಲೇನೋ ವ್ಯತ್ಯಾಸ ಆಗುತ್ತೆ ಅಥವಾ ಗಲೀಜಾಗುತ್ತೆ ಅಥವಾ ಏನೋ ವ್ಯತ್ಯಾಸ ಆಗುತ್ತೆ ನಮಗೆ, ಯಾವುದೇ ರೀತಿ ನಾಗರಿಕರಾಗ್ಲಿ ಇನ್ನೊಬ್ಬರಾಗ್ಲಿ ಭಯ ಪಡುವಂತ ಅವಶ್ಯಕತೆ ಇಲ್ಲ.
ಆಮೇಲೆ ಅದೇ
ಆ ತರದ್ದು ಏನಾದ್ರು ಅನ್ಎಕ್ಸ್ಪೆಕ್ಟೆಡ್ಲಿ ಆದ್ರೂ ಕೂಡ within within two or three hours ಅಲ್ಲಿ ಕ್ಲಿಯರ್ ಮಾಡುವಂತ ಪ್ರಯತ್ನ.
ಇದು ಇನ್ನೊಂದು ಟ್ಯಾಂಕ್ ನ ಆದಷ್ಟು ಬೇಗ ಮಾಡಿಸ್ಕೊಡ್ತೀರಾ.
ಇದು ಫಿಲ್ಟರ್ ಮೀಡಿಯಾ ಹಾ ಒಂದಲ್ಲ, ಅದು ಟೋಟಲ್ ಟೋಟಲ್ ಏನ್ ನಮ್ ಬೌಂಡ್ರಿ ಇದೆ ಆ ಸಂದರ್ಭದಲ್ಲಿ ಟೂ ಟೂ ಡೇಸ್ ಬೇಕಾಗ್ಬೋದು ನಾಯಕರದು.
ಅದೇ ಫಿಲ್ಟರ್ ಮೀಡಿಯಾ. ಹೌದು.
ಅದು ಫಿಲ್ಟರ್ ಮೀಡಿಯಾ ನಾವೇನಾದ್ರು ಶುರು ಮಾಡಿದ್ರೆ ಕೆಲಸ ಒಂದು ವಾರ ಒಂದು ವಾರದಲ್ಲಿ ಬೇರೆ ಯಾವ್ದಾರ ಮೂಲಗಳಿಂದ ನೀರು ಕೊಡೋಂತ ಪ್ರಯತ್ನ ಮಾಡಿ ಅನೌನ್ಸ್ಮೆಂಟ್ ಮಾಡಿ ನಂತರದಲ್ಲಿ ಆ ಕೆಲಸ ಮಾಡಿಸೋಂತ ಪ್ರಯತ್ನ ಮಾಡಿ ಆದ್ಮೇಲೆ ಅದಕ್ಕೆ ಇದು ಮಾಡ್ಲಾಕ್ಬೇಕು.
ಇಲ್ಲ ಸರ್, ಒಂದು ವಾರ.
ಈಗ ಇನ್ನು ಪಟ್ಟಣ ಪಂಚಾಯತಿ ಇದ್ರಲ್ಲೇ ಇತ್ತಲ್ಲ, ಹಂಗಾಗಿ ನಮ್ಗೆ ಸ್ವಲ್ಪ ಇದಾಯ್ತು. ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಇವರು ವರ್ಗಾವಣೆಗಳಾಗಿರುವಂಥದ್ದು, ಯಾರು ಚೀಫ್ ಆಫೀಸರ್ಗಳು ವರ್ಗಾವಣೆ ಆಗಿರುವಂಥದ್ದು, ಇಂಜಿನಿಯರ್ಗಳು ವರ್ಗಾವಣೆ ಆಗಿರುವಂಥದ್ದು, ಈ ತರ. ಈಗ ಫಾರ್ your kind information, ಇಲ್ಲಿ ಒಬ್ರು ಇಂಜಿನಿಯರ್ ಇದ್ದಾರೆ, ಸುಭಾಷ್ ಅಂತ ಹೇಳಿ.
ಅವರು ಇಲ್ಲಿ ಮೂರ್ ದಿನ, ಜೋವಾ ಕಾರ್ಗಲಲ್ಲಿ ಮೂರ್ ದಿನ ಈ ತರ ಹಾಕಿದ್ದಾರೆ.
ಜೋಕರ್ ಮೂವಿ
ಸೊ ನಮಗೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಇದು ಫಿಲ್ಟರ್ ಮೀಡಿಯಾಗ ಹಾಕುವಂತ ಮರಳು ಇಲ್ಲಿಂದ ತರಿಸುವಂತದಲ್ಲ, ಅದು ಮಂಡಗದ್ದೆಯಿಂದ ತರಿಸ್ಬೇಕು. ಈ ಸಕ್ಕರೆ ತರ ಬರುತ್ತೆ ನೋಡಿದೀರಾ, ವೈಟ್ ಆಗಿ, ಅದು ಆ ಮರಳು ಹಾಕ್ಬೇಕು ಅದಕ್ಕೆ.
ವೈಟ್ ಆಗಿ
ಸೊ ಅದು ಹಂಗಾಗಿ ಹೋದ್ ಸರಿ ಮೋಸ್ಟ್ಲಿ ಅದಕ್ಕೆ ಸಮಸ್ಯೆ ಆಯ್ತು ಅಂತ ಅನ್ಕೊಳ್ತೀನಿ. ಆ, ಮಳೆಗಾಲ ಆಯ್ತಲ್ಲ, ಮೋಸ್ಟ್ಲಿ ಮರಳು ತೆಗಿಯಕ್ ಬಿಟ್ಟಿಲ್ಲ, ಅದಕ್ಕೆ ಯಾರು ಟೆಂಡರ್ ಹಾಕಿಲ್ಲ. ನಾವ್ ಎಷ್ಟು ತುಂಬಾನೇ ಕಡಿಮೆ ಸಮಯ ಕೊಡ್ತೀವಿ ಅವ್ರಿಗೆ, ಮರಳು ತೆಗಿಯಕ್ ಬಿಡಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಟೆಂಡರ್ ಹಾಕಿಲ್ಲ ಅಂತ ನನ್ನ ಭಾವನೆ. ಬಟ್ ಹಾಕಿದ್ರೆ ಈ ಸಮಯದಲ್ಲಿ ನಾವು ಕೆಲಸ ಮಾಡಕ್ ಕೊಡ್ತಿದ್ವಿ, ಈ ಸಮಯದಲ್ಲಿ ಮಾಡ್ಬೋದಾಗಿತ್ತು. ಈಗ ಮರಳು ಕೂಡ ತೆಗಿಯಕ್ ಕೊಡ್ತಾರಲ್ಲ, ಈಗ ಒಳ್ಳೆ ಇದು ಸಿಗ್ತಾ ಇದೆ, ಮರಳು ಸಿಗ್ತಾ ಇದೆ, ಮಂಡಗದ್ದೆ ಮರಳು.
ಒಳ್ಳೆ ಒಡವಿತ್ತು
ಈಗ ಅದು ಯಾವತ್ತು ರೆಡಿ ಆಗ್ಬೋದು ಈಗ?
ಟೆಂಡರ್ ಆದ ಕೂಡಲೇ ವರ್ಕ್ ಆರ್ಡರ್ ಕೊಡ್ತೀವಿ. ವರ್ಕ್ ಆರ್ಡರ್ ಕೊಟ್ಟಾದ ಮೇಲೆ ನಾವೇ
ಈ ಈ ಪ್ರೊಸೆಸ್ ಎಷ್ಟು ದಿನ ತಗೊಳುತ್ತೆ ಟೋಟಲ್ ಆಗಿ? ಆ ಟೆಂಡರ್ ಫಿನಿಶ್ ಆಗಿ ವರ್ಕ್ ಆರ್ಡರ್ ತಗೊಂಡು ಅವ್ರು ಫಿನಿಶ್ ಮಾಡಿ ಅದು ಬಳಕೆ ಬರುವಾಗ.
ಅಲ್ಲ, ನನ್ನ ನನ್ನ ನಾನು ಅದಕ್ಕೆ ಹೇಳ್ತಾ ಇರೋದು, ಈಗ ಹೋದ್ ಸರಿ ನಾವು ಟೆಂಡರ್ ಕಾಲ್ ಮಾಡಿ ಯಾರು ಹಾಕಿಲ್ಲ. ಒಂದ್ ಸೆಕೆಂಡ್ ನಾನು ಸುಳ್ಳು ಹೇಳ್ದಂಗೆ ಆಗುತ್ತೆ. ಟೆಂಡರ್ ಓಪನ್ ಆದ್ರೆ ಯಾರಾದ್ರೂ ಕಾಂಪೀಟ್ ಮಾಡಿದಾರಂತ ಗೊತ್ತಾದ್ರೆ ಮಾತ್ರ ನಾನು ಹೇಳ ಏನಾದ್ರು ಹೇಳಕ್ ಸಾಧ್ಯ, ರೈಟ್? ಅದು ಹಿಡನ್ ಗೊತ್ತಲ್ಲ ನಿಮ್ಗೆ, ಆನ್ಲೈನ್ ಹಿಡನ್ ಆಗಿರುತ್ತೆ. ನಮಗೆ ಯಾವತ್ತು ಓಪನ್ ಆಗ್ತದೆ ಆವತ್ ಮಾತ್ರ. ಹಂಗೇನಾದ್ರೂ ಆಯ್ತು ಅಂತ ಹೇಳಿದ್ರೆ ನನ್ನ ಅನಿಸಿಕೆ, ನಾನು ಈ ಇವ್ಯಾಲ್ಯೂಯೇಷನ್ ಮತ್ತೆ ಇದನ್ನೆಲ್ಲ ಸೇರಿಸ್ಕೊಂಡು ನನಗೆ ತಿಳಿದ ಮಟ್ಟಿಗೆ ಒಂದು ತಿಂಗಳಲ್ಲಿ ಕೆಲಸ ಮುಗಿಸ್, ಹಂಡ್ರೆಡ್ ಪರ್ಸೆಂಟ್ ಒಂದು ತಿಂಗಳಲ್ಲಿ ಕೆಲಸ ಮುಗಿಸ್. ಯಾಕಂದ್ರೆ ಸ್ಪೆಷಲ್ ಇದನ್ನ ತಗೊಂಡು ಪರ್ಮಿಷನ್ ತಗೊಂಡು ಎಲೆಕ್ಷನ್ ಡಿಕ್ಲೇರ್ ಆದ್ರೂ ಕೂಡ ನಮ್ಮ ಡಿ ಸಿ ಅವರಿಂದನೋ, ಈಗ ಅವರೇ ಡಿಸ್ಟಿಕ್ ಇವರಾಗಿರೋದ್ರಿಂದ, ಎಲೆಕ್ಷನ್ ಕಮಿಷನರ್ ಆಗಿರೋದ್ರಿಂದ ಅವರಿಂದನೇ ಒಂದ್ ಸ್ವಲ್ಪ ಏನಾದ್ರು ಪರ್ಮಿಷನ್ ಬರ್ರಿ, ಅವರಿಂದನೇ ಒಂದು ಪರ್ಮಿಷನ್ ತಗೊಂಡು ಬನ್ನಿ ಡಾಕ್ಟರ್, ಆ ಥರದ್ದು ಏನಾದ್ರು ಒಂದು ವ್ಯವಸ್ಥೆ ಮಾಡಿ.
ಮನೆ
ಸರಿ, ಓಕೆ. ನಮ್ಗೆ ಇದೊಂದು ಸೈನ್ ಮಾಡಿ ಜೆರಾಕ್ಸ್ ಕಾಪಿ ಕೊಡಿ ಸರ್.
ನಿಮ್ಮ ಹೆಸರು?
ಹೆಸರು ದಯಾನಂದ ವಿ ಎಸ್ ಅಂತ. ಅಲ್ಲಿ
ಸರ್, ಈಗ ಮೂರ್ ಸರ್, ಈ ಮೂರು ತೊಟ್ಟಿಗೆ ಮರಳಾಕ್ಬೇಕಾ ಸರ್ ಈಗ?
ಎಲ್ಲಿ, ಶಿವಮೊಗ್ಗನಾ? ನಿಮ್ಮನೆ ಶಿವಮೊಗ್ಗದಲ್ಲಿ, ಭದ್ರಾವತಿನಲ್ಲಿ?
ಇಲ್ಲ, ಭದ್ರಾವತಿ ಇರೋದು ಇರೋದು ಭದ್ರಾವತಿ, ಅಲ್ಲಿ ಗುತ್ತದಲ್ಲಿ.
ಇವ್ಳೆ, ಈಗ ಮೂರು ತೊಟ್ಟಿಗೆ ಮರಳಾಕ್ಬೇಕಾ? ಅದ್ರಲ್ಲಿ ಒಂದು ಇದಾಗಿದೆ ಸರ್, ಅದು ಡ್ಯಾಮೇಜ್ ಇದೆ ಸರ್ ಅದು.
ಒಂದು ಡ್ಯಾಮೇಜ್
ಅದೆಲ್ಲ ಕ್ಲಿಯರ್ ಮಾಡ್ಬೇಕು. ಅದಕ್ಕೆ ಅದೆಲ್ಲ ರಿಪೇರಿನ ಸೇರ್ಸ್ಕೊಂಡೆ ಕರೆಯೋದು, ಎಲ್ಲ ಸೇರ್ಸ್ಕೊಂಡೆ ಮಾಡಿರೋದು.
ಆಮೇಲೆ ದಳ ಎಲ್ಲ ಹೋಗಿದೆ ಅದು.
ಅದೇ
ಎಲ್ಲ ಒಂದೇ ತೊಟ್ಟಿ ಹಾಲಿಗೆ ರನ್ನಿಂಗ್ ಈಗ ರೀಸೆಂಟ್ ಆಗಿ.
ಎಲ್ಲ ನಾವಿದ್ದಾಗ ಏನ್ ಮಾಡಿದ್ವಿ ಗೊತ್ತಾ ಸರ್, ಒಂದು ಸ್ಟೆಪ್ ಇಡಿಕೆ ಕಟ್ಸ್ಬಿಟ್ಟು ಆಮೇಲೆ ಮಳೆ ಕಾಂಕ್ರೀಟ್ ಹಾಕ್ಬಿಟ್ಟು ಗಟ್ಟಿ ಮಾಡಿದ್ವಿ, ಮತ್ತೆ ಹೋಲಾಗಿದೆ ಅದು. ಸ್ವಾಮಿ, ನಮ್ಮೂರಿಗೆ ನೀರ್ ಕೊಡೋದು ಅಷ್ಟೇ ಕಷ್ಟ ಆಯ್ತು. ಇಲ್ಲಿ ಭದ್ರಾವತಿ ಕಾರ್ಖಾನೆ ನೀರ್ ಬಂದು ನಾನು ರಿಪೋರ್ಟ್ ಪ್ರಕಾರ ನಲ್ವತ್ತು ವರ್ಷ ಕಾಯಿಸ್ತಿಲ್ಲ.
ಅಪ್ಪೇ
ಎಲ್ಲಿ ದಾವಣಗೆರೆಯಲ್ಲಿ ಲ್ಯಾಬಲ್ಲಿ ಚೆಕ್ ಮಾಡಿಸ್ತು.
ಅಲ್ಲ,
ಈಗೇನ್ ತೊಂದರೆ ಇಲ್ಲ, ಒಂದಲ್ಲ, ಪ್ರತಿ ತಿಂಗಳು ಕ್ಲೀನಿಂಗ್ ಮಾಡಿಸ್ತೀವಿ.
ಈಗ ಈಗ ತೊಂದ್ರೆ ಇಲ್ಲ, ಯಾಕಂದ್ರೆ ಚೀಫ್ ಆಫೀಸರ್ ಇದ್ದವ್ರ
ಇದು ಜೆರಾಕ್ಸ್ ಮಾಡು.
ಪ್ರತಿ ತಿಂಗಳು ಇಲ್ಲ, ಮೇಂಟೆನೆನ್ಸ್ ಮಾಡೋ ಫೋಟೋಸ್ ಇಟ್ಟಿಲ್ಲ
ಇಲ್ಲ, ನೀವು ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಯಾವ್ದಕ್ಕೆ ಆದ್ಯತೆ ಕೊಡ್ಬೇಕು ಅದಕ್ಕೆ ಕೊಟ್ಟಿಲ್ಲ, ಅದು ನನ್ನ ನೋವು.
ಸರ್, ಪ್ರಾಮಾಣಿಕತೆಯಿಂದ ಶಕ್ತಿ ಮೇಲೆ
ಹಾ, ಅಲ್ಲ ಸುಮ್ ನೀವು ಕೆಲಸ ಮಾಡಿಲ್ಲ ಅಂತ ನಾನು ಹೇಳ್ತಿಲ್ಲ. ನೀವು ಪಂಚಾಯತಿ ಅವರಿದ್ದಾಗ ನೀವ್ ಯಾವ್ದಕ್ಕೆ ಆದ್ಯತೆ ಕೊಡ್ಬೇಕು ಅದು ಕೊಟ್ಟಿಲ್ಲ.
ಸರ್, ನಮ್ಮ ಉದ್ದೇಶ ಇದ್ದಿದ್ದು ಲಕ್ಕೋಳಿಂದ ನೀರ್
ಜೆರಾಕ್ಸ್ ಕಾಪಿ.
ಜೆರಾಕ್ಸ್ ಮಾಡಿ ಸೀಲು ಸಿಗ್ನೇಚರ್ ಹಾಕೊಡು.
ಕೊಡ್ರಿ ಅಂತ ಹೇಳಿ,
ಸರಿ ಸರ್, ಅದು
ನಮಗೆ ಲಕ್ಕೋಳಿಂದ ನೀರ್ ಕೊಡಿ ಅಂತ ನಾವು ಹೋರಾಟ ಮಾಡಿದ್ವಿ.
ಅದೆಲ್ಲ
ನಮ್ಮದು ಕೆಲಸ ಮುಗೀತು, ನಾವು ಹೊರಡ್ತೀವಿ
ಬೇಜಾರಲ್ವಾ ಅದು ನೀವು ಮಾತಾಡ್ತಿರೋದು? ಲಕ್ಕೋಳಿಂದ ಇಲ್ಲಿ ಹರಿಯೋ ನೀರ್ ಬಿಟ್ಟು ಲಕ್ಕೋಳಿಂದ ನೀರ್ ಕೇಳ್ತೀರಾ ಅಂದ್ರೆ
ಏ ನೀರ್ ಕುಡಿಯಂಗಿಲ್ಲ ಸರ್, ಯಾಕೆ
ಅವಾಗ ಕಾರ್ಖಾನೆ ಬರುತ್ತೆ ಸರ್, ಕಾರ್ಖಾನೆ.
ಸರ್. ಆಮೇಲೆ ಮುಖ್ಯವಾಗಿ ನಿಮ್ಮ ಏನ್ ಕಚೇರಿ ಒಳಗಡೆ ಸಿಬ್ಬಂದಿಗಳಿರ್ತಾರೆ, ದಯವಿಟ್ಟು ಅವ್ರಿಗೆ I D I D card issue ಮಾಡಿ. ನೀವು ಕೂಡ I D card wear ಮಾಡಿ.
ಹಾ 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 ನಾನ್ ನಾನು ಹೇಳ್ಬಿಡ್ತೀನಿ, ಅದಕ್ಕೆ ನಾನು ನಿಮ್ಗೆ ಹೇಳಕ್ ಬಂದಿದ್ದು.
ಹಾ ಹಾ
ನಾನು ಚಾರ್ಜ್ ಅಲ್ಲಿ ಇರೋದ್ರಿಂದ ಯಾವಾಗ ಚೇಂಜ್ ಆಗ್ತೀನಿ ಗೊತ್ತಿಲ್ಲ.
ಓಕೆ.
ಸೊ ಈಗ ನನ್ ಸೈನ್ ಇಂದ I D card ಇರುವಂತ ಅವಶ್ಯಕತೆ ಇಲ್ಲ. ಯಾರು ರೆಗ್ಯುಲರ್ ಬರ್ಲಿ ಅಂತ ನಾನ್ ಕಾಯ್ತಾರಂತ. ರೆಗ್ಯುಲರ್ ಬಂತು ಅಂದ್ರೆ ಅದಕ್ಕೊಂದು ತೂಕ ಇರ್ತದೆ I D card.
ಅಲ್ಲ, ಇಷ್ಟು ದಿನ ರೆಗ್ಯುಲರ್ ಯಾರು ಇರ್ಲಿಲ್ವ ಇಲ್ಲಿಗೆ ಈ ಸೀಟಲ್ಲಿ?
ಇಲ್ಲ ಇಲ್ಲ, ಅಲ್ಲಿ ನೋಡ್ರಿ.
ಎಲ್ಲ ಟೆಂಪರರಿ. ಎಷ್ಟು ದಿನ ಒಂದ್ಸಲ?
ಹಾ
Almost one month two month.
ಯಾ ಹಾ ಅದನ್ನ ಅರ್ಥ ಮಾಡ್ಕೊಳ್ಳೋಷ್ಟೊತ್ತಿಗೆ ಟ್ರಾನ್ಸ್ಫರ್ ಆಗಿದ್ದಾರೆ ಮುನ್ಸಿಪಾಲ್ಟಿನ.
ಆಮೇಲೆ ಏನು ಅಂದ್ರೆ ಕೆಲಸ ಮಾಡಕ್ ಬಂದ್ರು ಹಿಡಿದ್ರು ಅನ್ನೋ ಕಾರಣಕ್ಕೆ ಟ್ರಾನ್ಸ್ಫರ್ ಅವರು.
ಸರ್. ನಮ್ದು ಇಲ್ಲಿ ಪಟ್ಟಣ ಪಂಚಾಯತಿ ಬಂದ
ಹಾ
ಏನೇ
ಮೊದಲನೇ
ಅರ್ಥ ಮಾಡ್ಕೊಂಡ್ ಮಾಡಕ್ ಹೋದಾಗ ಟ್ರಾನ್ಸ್ಫರ್
ಅಭಿವೃದ್ಧಿ
ಅದನ್ನ ಹಂಗೆ ಫೋಟೋ ತಗೊಳ್ಳಿ.
ಆಗಿದೆ.
ಅಭಿವೃದ್ಧಿ ಮಾಡಕ್ಕೆ ಆಗ್ತಾ ಇಲ್ಲ.
ಏ ಜಿಲ್ಲಾ ಪಂಚಾಯತ್. ಸರಿ, ಓಕೆ ಸರ್, ನಾವು ಅವರು ಮೇಲಧಿಕಾರಿಗಳಿಗೆ ಗಮನ ತಗೊಂಡ್ಬರ್ತೀವಿ. ನೋಡ ಅವ್ರು ಏನ್ ಹೇಳ್ತಾರೆ.
ಗಟ್ಟಿಯಾಗಿ ಅಧಿಕಾರಿಗಳೆಲ್ಲ ನೆಲೆಸಂತ ಕೆಲಸ ಆಗ್ಬೇಕು
ಹೆಸರು ದಯಾನಂದ.
ಅಲ್ಲ, ಹೊಳೆಹೊನ್ನೂರಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಪೂರ್ಣ ಅಭಿವೃದ್ಧಿ ಬಿದ್ದಿರ್ತಕ್ಕಂಥ ಏನು ಊರ ಅಭಿವೃದ್ಧಿಗೆ ಫಸ್ಟ್ ಡಿ ಸಿ ಮೀಟಿಂಗ್ ಹೊಳೆಹೊನ್ನೂರಲ್ಲಿ ಆದ್ರೆ ಮಾತ್ರ ಹೊಳೆಹೊನ್ನೂರಲ್ಲಿ ಕಾಮಗಾರಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ.
ಸರ್ ಇಲ್ಲಿ. ಇದೆಲ್ಲ ಸಾಧ್ಯ.
ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೆ ಬಡ ಜನರಿಗೆ ಈ ಊರಲ್ಲಿ ನ್ಯಾಯ ಸಿಗೋದಿಲ್ಲ.
ಆಮೇಲೆ ಈಗ ಈಗ ನಮ್ ಸಾಹೇಬ್ರು ಹೇಳ್ದಂಗೆ ಇಪ್ಪತ್ತು ದಿವಸ ಇರ್ತಾರೆ, ಮೂವತ್ತೈದು ದಿವಸಕ್ಕೆಲ್ಲ ಕಳಿಸ್ತಾರೆ.
ಕಚೇರಿಗೆ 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 ಅಲ್ದಿ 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 ಸಾಕಾಗಿ ಬ್ರೋಕರ್ಗಳಿಂದ ಕೆಲಸ ಮಾಡ್ಕೊಳ್ತಕ್ಕಂಥ ಸಂದರ್ಭ ಬರುತ್ತೆ.
ಸರ್. ಅಷ್ಟೊಂದ್ ಜನ ಆಫೀಸರ್ ಹೋಗಿದಾರಲ್ಲ, ಇವ್ರು ಬಂದ್ಮೇಲೆ ಸ್ವಲ್ಪ ನಿಂತಿದ್ದಿ ಇಂಥ ಕೆಲಸ ಇಂಥ ಡೇಟು ಇಂಥ
ಹಾ ಹೌದು.
ಅಲ್ಲ
ಹೋಗ್ರಿ ಅಂತ ಮಾಡಿಸ್ಬೋದು.
ಬುದ್ಧಿವಂತ ಬುದ್ಧಿವಂತರು ಇದ್ದಂತರು ಮಾಡ್ಕೊಳ್ತಾರೆ.
ಸ್ವಲ್ಪ ಬೆಸ್ಟ್ ಅಧಿಕಾರಿ ಬರ್ರಿ.
ಇಲ್ಲಿ ಬಹಳ ಜನ ಬುದ್ಧಿವಂತರಿಲ್ಲ.
ಏನಮ್ಮ
ಅಂತ ಜನರಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಜಿಲ್ಲಾಧಿಕಾರಿ ಮೀಟಿಂಗ್ ಹೊಳೆಹೊನ್ನೂರಲ್ಲಿ ಆದ್ರೆ ಎಷ್ಟೋ ಕೆಲಸಗಳು
ಒಂದ್ ಒಂದ್ ನಿಮಿಷ ಏನಾಗಿದೆ ಸರ್ ಅಂದ್ರೆ
ಇಲ್ಲ, ನಾವ್ ನಾವೊಂದು ಭೇಟಿ ಆಗ್ತೀವಿ, ನಾಳೆ ಹೋಗೋದಿದೆ.
ಅಭಿವೃದ್ಧಿ ಆಗುತ್ತೆ.
ಅಲ್ಲಿ ಹೋದ ಸಂಪೂರ್ಣವಾಗಿ ಮಾತಾಡ್ತೀವಿ.
ಏನಾಗಿದೆ ಸರ್ ಅಂದ್ರೆ ಇಷ್ಟು ದಿವಸಕ್ಕೆ ಇಷ್ಟು ದಿನ ವ್ಯತ್ಯಾಸ ಹಾಕಿ ಬೋರ್ಡಲ್ಲಿ ಆ ಕಾರಣ ಅಂದ್ರೆ ನಮ್ಮ ಲೀಡರ್ಸ್ಗಳೇ ನಾವೇ ಕಾರಣ ಇದಕ್ಕೆ, ನಾವೇ ಕಾರಣ.
ಏ ಜನರ ಇಲ್ಲ ಅವರಿಗೆ
ನಾವು ಓಪನ್ ಆಗಿ ಹೇಳ್ತೀವಲ್ಲ ಸರ್, ಯಾಕೆ ಗೊತ್ತಾ, ನನ್ ಲೀಡರ್ಶಿಪ್ ಅಲ್ಲಿ ಆಗಿಲ್ಲ ವರ್ಕ್ ಅನ್ನೋದು ಬೇರೆ ಲೀಡರ್ನ ಅವ್ರನ್ನ
ಒಂದು ನಮ್ಮ ಡಾಕ್ಟರ್ಗಳು
ಸರ್. ಇವರು ಸತ್ಯನಾರಾಯಣ ಇದಾರಲ್ಲ,
ಕಳ್ಸೋದು, ವರ್ಗಾವಣೆ ಮಾಡ್ಸೋದು.
ಹಾ
ಎಲ್ಲ
ಇವರು ಸರ್ಕಾರ ಆಸ್ತಿನ ಯಾರಿಗೋ ಬರ್ಕೊಟ್ಟು ಹೋಗ್ಬಿಟ್ರು.
ಅಲ್ಲ ಸರ್, ನಾವ್ ನಾವ್ ಏನೇ ಹೇಳಿ
ಇವತ್ತು ಕೇಸ್ ಹಾಕಿದ್ವಿ ನಾವು ಅವ್ರ ಮೇಲೆ, ಈಗ
ಆದ್ರೂ ಇಲ್ಲಿ ತನಕ
ಸರ್, ನಾವ್ ಏನೇ ಹೇಳಿ ಅಧಿಕಾರಿಗಳ ಪವರೇ ಬೇರೆ ಇರುತ್ತೆ.
ಆಲ್ರೆಡಿ ಕೋರ್ಟ್ ಅಲ್ಲಿ ಇದೆ.
ನಾವ್ ಎಷ್ಟೇ ಹೇಳ್ಕೊಳ್ಳಿ, ಅದು
ಹೌದು, ಕರೆಕ್ಟ್.
ದಯಮಾಡಿ ನಮಗೆ ಸುಮಾರು ಐದಾರು ಬಾರಿ ಕೇಳಿದ್ವಿ, ಅದು ಮತ್ತೆ ಬಂದಿದೆ.
ಅಭಿವೃದ್ಧಿ ಆಗತ್ತಲ್ಲ ಅಂತ ಗೊತ್ತಾಗತ್ತೆ. ತಿಂಗಳಿಗೆ ಒಬ್ಬೊಬ್ರು ಅಧಿಕಾರಿಗಳು ಚೇಂಜ್ ಆದ್ರೆ ಹೆಂಗ್ರಿ ಸರ್ ಅಭಿವೃದ್ಧಿ ಮಾಡಕ್ಕಾಗತ್ತೆ?
ನಾವು ಅದನ್ನ ಮಾತಾಡ್ತೀವಿ.
ಡಿ ಸಿ ಅವ್ರು ಕಾಯ್ ಮಾಡ್ಬೇಕು ಸರ್, ಇಲ್ಲಿ ನೆಲೆ ಗಳಿಸ್ಬೇಕು. ಬೇರೆ ಹೋದ್ರು ನಾವ್ ದಯವಿಟ್ಟು ಇದ್ರ ಬಗ್ಗೆ ಅಲ್ಲಿ ಆ ಪಟ್ಟಣ ಪಂಚಾಯತಿಗೆ ಬಹಳ
ನಾಳೆ ಹೋಗೋದಿದೆ, ನಾವು ಇದ್ರ ಬಗ್ಗೆ ಮಾತಾಡ್ತೀವಿ.
ಕೆಲಸ ಆಗ್ಬೇಕಾ ಬೇಡವಪ್ಪ?
ಸರ್
ಆಯ್ತು, ಹಾ ಸರಿ ಸರ್, ಆಯ್ತು.
ನಾನ್ ಕೆಲಸ ಮಾಡ್ಕೊಡ್ಬೇಕ ಬೇಡ, ನೀ ಕೊಟ್ಟಿದ್ದೆ ಅಂದ್ಮೇಲೆ ನನಗೆ ಒಂದ್ ಜೆರಾಕ್ಸ್ ಕಾಪಿ ಕೊಡು.
ಇದ್ರ ಬಗ್ಗೆ ಡಿ ಸಿ ಅವ್ರ ಜೊತೆಗೆ ಮಾತಾಡೋದು ಸ್ವಲ್ಪ
ಇಲ್ಲ, ಮಾತಾಡ್ತೀವಿ ನಾವು ಇದ್ರ ಬಗ್ಗೆ ಕೇಳ್ತೀವಿ.
ಜೊತೆಗೆ ಮಾತಾಡೋದು ಇದೊಂದು ಇದು ಮಾಡ್ಕೊಳ್ಳಿ ಸರ್.
ಹಾ, ಫೋಟೋ ತಕೊಂಡ್ರೆ
ಇದೆಲ್ಲ ಕಾರಣ ಲೀಡರ್ಗಳಿಂದ ಇದೆಲ್ಲ, ಇದಕ್ಕೆಲ್ಲ ಕಾರಣ ಲೀಡರ್ ಲೀಡರ್ಗಳೇ.
ನಾನು ಇಲ್ಲಿ ಅಂಬೇಡ್ಕರ್ ಫೋಟೋ
ಇಲ್ಲಿಗೆ ಇದಕ್ಕೆಲ್ಲ ಕಾರಣ ಲೀಡರ್ಗಳೇ ಸರ್. ಇದಕ್ಕೆಲ್ಲ ಕಾರಣ ಲೀಡರ್ಗಳು, ಲೋಕಲ್ ಲೀಡರ್ಗಳು.
ಇಲ್ಲಿ
ಯಾರೋ ಇಬ್ರು ಬೆಳೆ ಬೇಯಿಸ್ಕೊಳ್ಳೋದು, ಬೇಕ್ ಬೇಕಾದಾಗ ಬೆಳೆ ಬೇಯಿಸ್ಕೊಂತಾರೆ
ಬೇರೆ ಏನೋ ತಿರುಗುತ್ತೇನೋ ಅಂತ ನಾನು.
ಹಾ ಸರಿ, ಓಕೆ
ಸರ್. ಬೇಕಾದಾಗ ಲೀಡರ್ಗಳು ಬೆಳೆ ಬೇಯಿಸ್ಕೊಂತಾರೆ.
ಸರಿ, ಓಕೆ.
ದಯವಿಟ್ಟು ಸರ್, ಯಾಕಂದ್ರೆ ಸರ್ ನಂಬರ್ ಕೊಡಿ ಸರ್, ಫೋನ್ ಮಾಡ್ತಾ ಇರ್ತೀನಿ.
Nine seven three
election ಮಾಡ್ತಿರಲ್ಲ ಅಂತ.
ಅಲ್ಲಿ ಒಂದ್ಸಲ ತಗೊಂಡ್ರೆ ಅವರೇ ತಗೊಂಡ್ಬಿಡ್ಲಿ, ಅವರಿಗೆ ವಿಷಯ ತಿಳಿಸೋದು. One double four zero
double four sir, double four zero
ಹಾಂ nine seven three seven three.
seven sir. ಹೆಸರು ಸರ್ ನಿಮ್ದು?
ಹಾಂ, ದಯಾನಂದ ದಯಾನಂದ ಬಿ ಎಸ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಸೇವ್ ಮಾಡ್ಕೊಂಡು
ಹೋಗ್ಲಿಲ್ಲ.
ಇಲ್ಲಿ
ನಮ್ಮ ಅಂತ ನಾವ್ ಎಲ್ಲ ಹೇಳ್ತೀವಲ್ಲ, ನಮ್ಮ ತಪ್ಪಾಯ್ತದ.
ಬರ್ರಿ, ಎಲ್ಲ ಕವರ್ ಮಾಡ್ಕೊಳ್ಳಿ, ಆಮೇಲೆ
ನಾಳೆ ನಾಳೆ ಮಾತಾಡ ನಾವು ಬಂದಾಗ ಮಾತಾಡ, ನೀವು ಅದ್ ಬಿಟ್ಟು ನೀವು ಜೋರ್ ಜೋರ್ ಮಾತಾಡ, ನಾ ಏನ್ ಮಾತಾಡ?
ನಿಮಗೆ ಅಟೆಂಡೆನ್ಸ್ಗೆ ಯಾವ ಥರ ಇದೆ? ಬುಕ್ ಮೈಂಟೈನ್ ಮಾಡ್ತೀರಾ ಏನು? ಹಾಂ, ಬುಕ್ಕ ಬಯೋಮೆಟ್ರಿಕ್ ಇದೆಯಾ?
ಬಯೋಮೆಟ್ರಿಕ್ ಇಲ್ಲ,
ಬಯೋಮೆಟ್ರಿಕ್ ಇಲ್ಲ, ಬುಕ್ಕಲ್ಲೇ.
ಬುಕ್ಕು
ಎಲ್ಲಿದೆ ಅದು ಬುಕ್? ಒಂದೇ ನಿಮಿಷ, ಇಲ್ಲಿ ಬಯೋಮೆಟ್ರಿಕ್ ಇಲ್ಲ ಅನ್ನೋದ ಇರಿ, ಒಂದೇ ನಿಮಿಷ ನೋಡೋದು ಎಷ್ಟು ಜನ ಇದ್ದಾರೆ ಪ್ರೆಸೆಂಟ್.
ಬುಕ್ಕಲ್ಲ.
ಟೈಮಿಂಗ್ಸ್ ಎಲ್ಲ ಬರೀತೀರಾ?
ಹ್ಞೂ, ಟೈಮಿಂಗ್ಸ್ ಎಲ್ಲ
ಇವತ್ತಿತ್ತು ವರ್ಷ ಸಾಕು.
ಟೈಮಿಂಗ್ಸ್ ಎಲ್ಲ ಬರೆಯೋದು.
ಹ್ಞೂ,
ಮಾತಾಡ್ತಿರ್ತಾರಲ್ಲ.
ಆರು ಜನ, ಒಂದು ಎರಡು ಮೂರು ನಾಲ್ಕು ಐದು ಆರು ಜನ, ಆರು.
ಸರ್ ಕೇಳ್ಬೇಕಾ ಸರ್?
ಬರ್ರಿ. ಹ್ಮ್. ಅಲ್ಲೇ ಮುಗೀತಷ್ಟೇ. ಬಂಧುಗಳೇ, ಇದಿಷ್ಟು ಈಗ ನೀವು ಲೈವ್ ಅಲ್ಲಿ ನೋಡಿರ್ತೀರಿ ಅವರು ಏನು ಮುಖ್ಯ ಅಧಿಕಾರಿಯವರು ಏನು ಮಾಹಿತಿ ಕೊಟ್ಟರು ಅಂತ. ನಾವು ಇದಕ್ಕೆ ಸಂಬಂಧಪಟ್ಟಾಗೆ ಡಿ ಸಿ ಅವ್ರ ಗಮನಕ್ಕೂ ಆಮೇಲೆ ಜಿಲ್ಲಾ ಪಂಚಾಯತ್ ಗಮನಕ್ಕೂ ತರ್ತೀವಿ ಮುಂದಿನ ದಿನಗಳಲ್ಲಿ. ಮೋಸ್ಟ್ಲಿ ನಾಳೆನೇ ನಾವು ಇದು ಮೀಟ್ ಆಗ್ತೀವಿ ಅವ್ರನ್ನ, ಸಂಬಂಧಪಟ್ಟ ಅಧಿಕಾರಿಗಳನ್ನ. ಧನ್ಯವಾದಗಳು.